ಸಮಸ್ತವಿಧ.
ಸಮಸ್ತವಿಧ.
ಋಣಬಾಧಾ.
ಋಣಬಾಧಾ.
ನಿವಾರಣ.
ನಿವಾರಣ.
ಸಿದ್ಧ್ಯರ್ಥಂ.
ಸಿದ್ಧ್ಯರ್ಥಂ.
ವ್ಯವಹಾರ ಕ್ಷೇತ್ರೆ.
ವ್ಯವಹಾರ ಕ್ಷೇತ್ರೆ.
ಸ್ಥಿತಾಃ.
ಸ್ಥಿತಾಃ.
ಸಮಸ್ತವಿಧ.
ಸಮಸ್ತವಿಧ.
ದುಷ್ಟಾರಿಷ್ಟ.
ದುಷ್ಟಾರಿಷ್ಟ.
ದೋಷ.
ದೋಷ.
ನಿವಾರಣ.
ನಿವಾರಣ.
ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಮತ್ತಿಕೆರೆಯಲ್ಲಿ ಆಪ್ಟಿಲಕ್ಸ್ ಅಂತ ಒಂದು ಶಾಪ್, ಹೊಸ ಶಾಪ್ ಓಪನ್ ಮಾಡಿದ್ದೀನಿ. ನಾನು ಆ್ಯಕ್ಚುಲಿ ಆಪ್ಟಿಕಲ್ ಫೀಲ್ಡಲ್ಲಿ 25 ವರ್ಷದಿಂದ ನಾನು ಇದ್ದೀನಿ. I testing ಇಲ್ಲಿ ಫ್ರೀ ಇರುತ್ತೆ. ಪ್ಲಸ್ ಒಳ್ಳೆ ಎಲ್ಲ ಬ್ರ್ಯಾಂಡ್ ಸನ್ಗ್ಲಾಸ್ ಎಲ್ಲ ಸಿಗುತ್ತೆ, ಬ್ರ್ಯಾಂಡೆಡ್ ಫ್ರೇಮ್ಸು, ಎಲ್ಲ ಬ್ರ್ಯಾಂಡ್ ಲೆನ್ಸಸ್ ಸಿಗುತ್ತೆ. ಪ್ಲಸ್ I testing ಇಲ್ಲಿ ಫ್ರೀ ಇರುತ್ತೆ. ಪ್ಲಸ್ ನಿಮ್ಗೇನಾದರೂ ಚಿಕ್ಕ ಸಮಸ್ಯೆಗಳು ಇದ್ದರೆ ನಾವು ಚಿಕ್ಕ ಟ್ರೀಟ್ಮೆಂಟ್ ಏನಾದರೂ ನಾವು ಕೊಡ್ಬೋದು. ಆದರೆ ಡಾಕ್ಟರ್ ಕನ್ಸಲ್ಟೆನ್ಸಿ ಬೇಕಂದ್ರೂ ನಾವು ಮಾಡಿಕೊಡ್ತೀವಿ. ಪ್ಲಸ್ ನಿಮಗೂ ಒಂದು 15 ನಿಮಿಷ, 20 ನಿಮಿಷ ಒಳಗಡೆ ನಿಮಗೂ ಕನ್ನಡಕ ರೆಡಿಯಾಗಿ ಸಿಗ್ಬಿಡುತ್ತೆ. ಮ್ಯಾಕ್ಸಿಮಮ್ ಪವರ್ ರೆಡಿ ಇದ್ದರೆ ಒಂದು 20 ನಿಮಿಷದಲ್ಲಿ ಸಿಗ್ಬಿಡುತ್ತೆ. Branded lens, branded frames ಎಲ್ಲ ಥರ ಇದ್ದಾವೆ, ಎಲ್ಲ ಪ್ಯಾಟ್ರನ್ಸ್ ಇದ್ದಾವೆ. ಎಸ್ಪೆಷಲಿ ಸ್ಟೂಡೆಂಟ್ಸ್ಗೂ ಒಳ್ಳೆ ಆಫರ್ ಕೊಡ್ತಾ ಇದ್ದೀವಿ. 60+ ಅವರಿಗೆ, ಏಜ್ ಆಗಿರೋರಿಗೂ, 60+ ಅವ್ರಿಗೂ ಒಂದು 20%ವರೆಗೂ ಆಫರ್ ಡಿಸ್ಕೌಂಟ್ ಕೊಡ್ತೀವಿ. ಸ್ಟೂಡೆಂಟ್ಸ್ಗೂ ಒಂದು 10% ಡಿಸ್ಕೌಂಟ್ ಕೊಡ್ತೀವಿ. ಆರ್ಮಿ ಅವ್ರಿಗೂ ನಾವು ಪ್ರಿಫರ್ ಕೊಡ್ತೀವಿ, ಪ್ರಿಫರೆನ್ಸ್ ತುಂಬ ಕೊಡ್ತೀವಿ ಆರ್ಮಿ ಅವ್ರಿಗೆ, ಡಿಫೆನ್ಸ್ ಅವ್ರಿಗೆ. ಇನ್ನೊಂದು ವಿಷಯ, ಈಗ buy one get one offer ಇದೆ ನಮ್ಮಲ್ಲಿ. ಸ್ಟಾರ್ಟಿಂಗ್ ಎರಡು ಫ್ರೇಮ್ ಬಂದುಬಿಟ್ಟು 1000ದಿಂದ ಸ್ಟಾರ್ಟ್ ಆಗುತ್ತೆ. ಲೆನ್ಸಸ್ ಬಂದುಬಿಟ್ಟು 800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಎರಡು ಪೇರು. ಚೆನ್ನಾಗಿರೋ ಕ್ವಾಲಿಟಿ ಲೆನ್ಸ್ ನಾವು ಒಂದು ಕಂಪನಿಯಿಂದ ಟೈಅಪ್ ಆಗಿ ಪ್ರತಿ ಒಂದು ಕ್ವಾಲಿಟಿ ಚೆಕ್ ಮಾಡಿ ನಾವು ಕೊಡೋದು. ಎಕ್ಸ್ಪೀರಿಯನ್ಸ್ ನೀವು ಬಂದು ನೋಡಿದರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಗೊತ್ತಾಗುತ್ತೆ. ಎಲ್ಲ ಥರ ಸನ್ಗ್ಲಾಸಸ್ ಪ್ಯಾಟ್ರನ್ಸ್ ನಮ್ಮ ಹತ್ರ ಆಲ್ಮೋಸ್ಟ್ ಒಂದು 2000 ಪ್ಯಾಟರ್ನ್ಸ್ ಇದ್ದಾವೆ ನಮ್ಮ ಹತ್ರ. ಎಲ್ಲ imported excellent quality sunglass ಇದೆ ನಮ್ಮ ಹತ್ರ. ಸನ್ಗ್ಲಾಸಸ್ಗೋಸ್ಕರ ಆ್ಯಕ್ಚುಲಿ ನೀವು ನಂಬ್ತಿರೋ ಬಿಡ್ತಿರೋ, 15 ಕಿಲೋಮೀಟರ್ ಒಳಗಡೆ ಸನ್ಗ್ಲಾಸ್ ನಮ್ಮ ಹತ್ರ ಇರೋ ಸನ್ಗ್ಲಾಸು ಎಲ್ಲಿ ಇಲ್ಲ ಅಂತ ನಾನು ಹೇಳ್ಬೋದು.
ಓಪನ್ ಆಗಿ ಹೇಳ್ಬೋದು, ಚಾಲೆಂಜ್ ಆಗಿ ಹೇಳ್ಬೋದು. ಪ್ಲಸ್ ಫ್ರೇಮ್ ಸ್ಟಾರ್ಟಿಂಗ್ ನಿಮಗೂ 500 ರೂಪಾಯಿಂದ 20,000ವರೆಗಿದ್ದಾವೆ. ಬ್ರ್ಯಾಂಡೆಡ್ ಲೆನ್ಸ್ ನಿಮಗೂ 1,800 ರೂಪಾಯಿಂದ 1,50,000ವರೆಗೆ ಇದ್ದಾವೆ. ಪ್ರತಿಯೊಂದು ಬ್ರ್ಯಾಂಡಲ್ಲಿ ನಾವು ಬೆಸ್ಟ್ ಪ್ರೈಸಲ್ಲಿ ಮಾಡಿಕೊಡ್ತೀವಿ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಲ್ಲ. ಪ್ರತಿಯೊಂದು ಎಕ್ಸಲೆಂಟ್ ಕ್ವಾಲಿಟಿ ಇರುತ್ತೆ.
ಮತ್ತು ವಾರಂಟಿ?
ವಾರಂಟಿ ನಮ್ಮ ಹತ್ರ ಫ್ರೇಮ್ ತೊಗೊಂಡ್ರೆ, ಬೆಟರ್ ಫ್ರೇಮ್ಸು ಬೇಕಂದರೆ 1 ಇಯರ್ ವಾರಂಟಿ ಫ್ರೇಮ್ಸ್ ಇದ್ದಾವೆ. ಅಕಸ್ಮಾತ್ 6 ಮಂತ್ಸ್ ಒಳಗಡೆ ಏನಾದರೂ ಬ್ರೇಕ್ ಆದರೆ 6 ಮಂತ್ಸ್ ಒಳಗಡೆ ನಾವು ಫ್ರೀ ಆಫ್ ಕಾಸ್ಟಲ್ಲಿ ಚೇಂಜ್ ಮಾಡಿಕೊಡ್ತೀವಿ. ಇನ್ನೊಂದು ಸನ್ಗ್ಲಾಸಲ್ಲಿ ಆಫರ್ ಹೇಳ್ತೀನಿ. ಎರಡು ಪೇರ್ ಸ್ಪೆಟ್ಸ್ ತೊಗೊಂಡ್ರೆ ಒಂದು ಸನ್ಗ್ಲಾಸ್ ಫ್ರೀ ಆಗಿ ಕೊಡ್ತೀವಿ. ಈಗ ಇರೋ ಆಫರು, ಹೊಸದಾಗಿ ಆಫರು, ಎರಡು ಪೇರ್ ಸ್ಪೆಟ್ಸ್ ಆರ್ಡರ್ ಪ್ಲೇಸ್ ಮಾಡಿದರೆ ಒಂದು ಸನ್ಗ್ಲಾಸ್ ಫ್ರೀ ಆಗಿ ಬರುತ್ತೆ. ಆನ್ಲೈನ್ ನಾವು ಮಾಡಲ್ಲ ಸರ್. ಆನ್ಲೈನ್ ಸರ್, ನೀವು ಇದು ಫಿಸಿಕಲ್ ಆಗಿ ಕೈಯಲ್ಲಿ ಮುಟ್ಟಿ ನೋಡ್ತೀರಾ ನೀವು. ಆನ್ಲೈನಲ್ಲಿ ಏನು ನೋಡ್ತೀರಾ ಸರ್? ಹೆಂಗೆ ನೋಡ್ತೀರಾ? ಈ ಥರ ಫ್ಲೆಕ್ಸಿಬಿಲಿಟಿ ನೋಡೋಕ್ಕಾಗುತ್ತಾ ನೀವು? ಆಗಲ್ಲ. ಇನ್ನೊಂದು, ವಾರಂಟಿ ಇರಲ್ಲ, ಫೀಲ್ ಮಾಡಿ ನೋಡೋಕ್ಕಾಗಲ್ಲ, ಹಾಕ್ಕೊಂಡು ನೋಡೋಕ್ಕಾಗಲ್ಲ. ಎಷ್ಟು ಜನ ತರಿಸಿ ವಾಪಸ್ ಕೊಡೋಕ್ಕಾಗಲ್ದ್ರೆ ಮನೆಯಲ್ಲಿ ಬಿಸಾಕಿರೋರು ಎಷ್ಟೋ ಜನ ಇದ್ದಾರೆ. ಸರ್ವಿಸ್ ನಮ್ಮಲ್ಲಿ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಪ್ರತಿಯೊಂದು ಸರ್ವಿಸ್ ನಾವು ಕೈಯಲ್ಲಿ ಏನಿದೋ ಅದು ಫ್ರೀ ಆಫ್ ಕಾಸ್ಟಲ್ಲಿ ಸರ್ವಿಸ್ ಮಾಡಿಕೊಡ್ತೀವಿ. I testing free ಇದೆ. 15 ಮಿನಿಟ್ಸಲ್ಲಿ ಡೆಲಿವರಿ ಕೊಡ್ತೀವಿ ಸ್ಪೆಟ್ಸ್ ರೆಡಿ ಮಾಡಿ. ಇನ್ನೊಂದು ಹೋಮ್ ಡೆಲಿವರಿ ವಿತಿನ್ 5 ಕಿಲೋಮೀಟರ್ಸ್ ನಾವು ಫ್ರೀ ಆಫ್ ಕಾಸ್ಟಲ್ಲಿ ವಿತಿನ್ 5 ಕಿಲೋಮೀಟರ್ಸ್ ನಾವು ಡೆಲಿವರಿ ಕೊಡ್ತೀವಿ ನಾವು. ಸರ್, ಒಂದು ವಿಷಯ ಹೇಳ್ತೀನಿ ಸರ್, ಇದ್ರ ಬಗ್ಗೆ, ಕಣ್ಣಿನ ಬಗ್ಗೆ. ಪ್ರತಿಯೊಬ್ಬರು ಸೈಟ್ ಪವರ್ ಇರೋರು ಅಂತಲ್ಲ, ಪವರ್ ಇಲ್ಲದೇ ಇರೋ ಅಂತಲ್ಲ, ಪ್ರತಿಯೊಬ್ಬರು ಕಂಟಿನ್ಯೂ ಆಗಿ ಡೈಲಿ ಒಂದು 20 ನಿಮಿಷದಿಂದ 30 ನಿಮಿಷ ಬಿಸಿಲಲ್ಲಿ ಓಡಾಡಬೇಕು, ವಿತೌಟ್ ಸ್ಲಿಪ್ಪರ್, ವಿತೌಟ್ ಮೊಬೈಲ್. ಅದರಿಂದ ನಾವು ನಮಗೂ ಬಂದಿರೋ ಸೂರ್ಯರಶ್ಮಿಯಿಂದ ಎಲ್ಲ ನಮಗೂ ಟಾಪ್ ಟು ಬಾಟಮ್, ಕೂದಲಿಂದ ಕಾಲು ಊರುವರೆಗೂ ಪ್ರತಿಯೊಂದು ಏನು ಬೇಕೋ ಎಲ್ಲ ಸಿಗ್ಬಿಡುತ್ತೆ. ಕ್ಯಾರೆಟು, ಬೀಟ್ರೂಟು ಎಲ್ಲ ನೀಟಾಗಿ ಸೊಪ್ಪು ಚೆನ್ನಾಗಿ ತಿಂದರೆ ಪವರ್ ಕಮ್ಮಿ ಆಗೋ ಚಾನ್ಸ್ ಇದೆ. ಡೈಲಿ 20 ನಿಮಿಷದಿಂದ ಅರ್ಧ ಗಂಟೆ ವಾಕಿಂಗ್, 30 ನಿಮಿಷದಿಂದ 45 ನಿಮಿಷ ವಾಕಿಂಗ್ ಮಾಡಿ ಬಿಸಿಲಲ್ಲಿ ಇದೆಲ್ಲ ನೀಟಾಗಿ ಮೇಂಟೈನ್ ಮಾಡಿದರೆ ಒಂದು ವರ್ಷದಲ್ಲಿ ಪವರು ಜೀರೋ ಆಗೋ ಚಾನ್ಸ್ ಕೂಡ ಇದೆ.